Hi friends, welcome to my YouTube channel. Friends, ನಾವು ದಬಾಂಗ್ ಡೆಲ್ಲಿ ಮತ್ತು ಬೆಂಗಾಲ್ ವಾರಿಯರ್ಸ್ ಕಬಡ್ಡಿ ಟೀಮ್ ಬಗ್ಗೆ ಈಗ ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲನ್ನು ಹೊಸಬರಾಗಿದ್ದರೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾ ಯಾವುದೇ ಕ್ರಿಕೆಟ್ ಮತ್ತು ಕಬಡ್ಡಿ ವೀಡಿಯೋಸ್ ಹಾಕೋದ್ರಿಂದ ಪಟ್ಟಂತ ನೋಡ್ಕೊಂಡು ಬರ್ತೈತಿ. Friends, Dabang Delhi versus Bengal Warriors kabaddi team ಬಗ್ಗೆ ನೋಡೋಣ. ಫ್ರೆಂಡ್ಸ್, ದಬಾಂಗ್ ಡೆಲ್ಲಿ ಮತ್ತು ಬೆಂಗಾಲ್ ವಾರಿಯರ್ಸ್ ಬರೀ ಒಂದು ಪಾಯಿಂಟದಲ್ಲಿ ನಿನ್ನೆ ದಬಾಂಗ್ ಡೆಲ್ಲಿ ಸೋತಿದೆ. ಬೆಂಗಾಲ್ ವಾರಿಯರ್ಸ್ ನಿನ್ನ ಒಂದು ಪಾಯಿಂಟದಲ್ಲಿ ವಿನ್ ಆಗಿದೆ ದಬಾಂಗ್ ಡೆಲ್ಲಿಯಿಂದ. ತುಂಬ ಅದ್ಭುತ ಅಂತ ಆಟ ಆಡಿದ್ದಾರೆ ನಿನ್ನೆ. ದಬಾಂಗ್ ಡೆಲ್ಲಿ ಮತ್ತು ಬೆಂಗಾಲ್ ವಾರಿಯರ್ಸ್ ಟೀಮು ಎರಡೂ ಟೀಮ್ ಕೂಡ ಸ್ಟ್ರಾಂಗ್ ಇದೆ. ದಬಾಂಗ್ ಡೆಲ್ಲಿ ಟೀಮ್ ತುಂಬ ಸ್ಟ್ರಾಂಗ್ ಇದೆ, ಆದರೂ ಒಂದು ಪಾಯಿಂಟಲ್ಲಿ ಅಷ್ಟೇ ಸೋತಿದೆ. ಆದರೂ ಪ್ರಯತ್ನ ಕೂಡ ಮಾಡಿದ್ದಾರೆ. ಇನ್ನು ಬರೀ ಒಂದು ಪಾಯಿಂಟದಲ್ಲಿ ಅವರು ವಿನ್ ಆಗ್ಬೋದಿತ್ತು, ಆದರೂ ಸೋತರು. ಬೆಂಗಾಲ್ ವಾರಿಯರ್ಸ್ ದಬಾಂಗ್ ಡೆಲ್ಲಿ ಟೀಮ್ನಿಂದ ಕೇವಲ ಒಂದು ಪಾಯಿಂಟಿಂದ ಕೂಡ ವಿನ್ ಆಗಿದೆ. ದಬಾಂಗ್ ಡೆಲ್ಲಿ ಅವರು ಅಷ್ಟಾಗಲಿ ಪ್ರಯತ್ನ ಮಾಡಿದರು, ಬರೀ ಕೇವಲ ಒಂದು ಪಾಯಿಂಟ್ನಿಂದ ಹಿಂದಕ್ಕೆ ಉಳಿದ್ರು. ದಬಾಂಗ್ ಡೆಲ್ಲಿ ಅವರು ಟೀಮ್ ಕೂಡ ತುಂಬ ಸ್ಟ್ರಾಂಗ್ ಇದೆ. ಅಷ್ಟಾದರೂ ಆಟ ಆಡಿದರು, ಪ್ರಯತ್ನ ಕೂಡ ಮಾಡಿದರು, ಆದರೂ ಒಂದು ಪಾಯಿಂಟ್ಗಳಲ್ಲಿ ಹಿಂದೆ ಉಳಿದ್ರು. ಬೆಂಗಾಲ್ ವಾರಿಯರ್ಸ್ ಟೀಮ್ ಕೂಡ ತುಂಬ ಸ್ಟ್ರಾಂಗ್, ಅದು ಒಂದು ಪಾಯಿಂಟ್ದಲ್ಲಿ ಕೂಡ ವಿನ್ ಆಗಿದೆ. ಅಷ್ಟಾದರೂ ಎರಡು ಟೀಮ್ಗಳು ಸಖತ್ತಾಗಿ ಕ್ರೇಜಿಯಾಗಿ ಆಟ ಆಡಿದರು, ತುಂಬ ಪ್ರಯತ್ನ ಪಟ್ಟಿದ್ದರು ಎರಡು ಟೀಮ್ಗಳು. ಇನ್ನು ಒಂದು ಪಾಯಿಂಟ್ದಲ್ಲಿ ದಬಾಂಗ್ ಡೆಲ್ಲಿ ಗೆಲ್ಬೋದಿತ್ತು, ಆದರೆ ಸೋತೋಯಿತು. ಬೆಂಗಾಲ್ ವಾರಿಯರ್ಸ್ ಒಂದು ಪಾಯಿಂಟ್ದಲ್ಲಿ ಕೂಡ ಇದು ಮಾಡಿದರು ಟೀಮನ್ನು, ಅವರ ಟೀಮನ್ನು ಡೆವಲಪ್ಮೆಂಟ್. ದಬಾಂಗ್ ಡೆಲ್ಲಿ ಟೀಮ್ನಲ್ಲಿ ಒಂದು ಪಾಯಿಂಟದಲ್ಲಿ ಹಿಂದೆ ಉಳಿದು ಹೋಯಿತು ಅಂತೇಳಿ ಕ್ಯಾಪ್ಟನ್ಗಳು ಕೂಡ ತುಂಬ ಇದನ್ನು ಪಡ್ತಾಯಿದ್ರು. ಅಷ್ಟಾಗಲಿ ಬೆಂಗಾಲ್ ವಾರಿಯರ್ಸ್ ಟೀಮ್ನಲ್ಲಿ ಮುಖಾಮುಖಿ ಏನೋ ಒಂದು ಸ್ವಲ್ಪ ಆಗ್ತಾಯಿತ್ತು, ಆದರೂ ಕೂಡ ಒಂದು ಪಾಯಿಂಟದಲ್ಲಿ ವಿನ್ ಆಯಿತು ಅಂತೇಳಿ ಕೂಡ ಆಟ ವಿನ್ ಆಗೇ ಬಿಡ್ತು.